ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ಇವತ್ತು ಹುಣಸೂರು ತಾಲೂಕು ಬೋಳ್ನಹಳ್ಳಿ ಒಂದು ಗ್ರಾಮದಲ್ಲಿದ್ದೀವಿ. ಲಾಯರ್ ಯೋಗಾನಂದ್ ಸರ್ದು ಅಡಿಕೆ ತೋಟ. ನೀವು ನೋಡ್ತಾ ಇರ್ಬೋದು ಅಡಿಕೆ ಗಿಡ ಗೊನೆಗಳು. ಸೊ ತುಂಬ ಗಿಡ ಹಾಳಾಗಿದ್ದವು. ಈಗ ಇದಕ್ಕೆ ಪ್ರೋಮೋ, ಭೂಮಿ ಪವರು, ಪಟಾಸು ಬೋ ಮತ್ತು ಜಿಂಕ್ ಸಲ್ಫೇಟು ಎಲ್ಲ ಕಾಂಬಿನೇಷನ್ ಕೊಟ್ಟಿದ್ದೀನಿ. ಸಾಯಿಲ್ ಅಪ್ಲಿಕೇಶನ್ ಮಾಡಿದ್ದಾರೆ. ಗಿಡನೂ ಕೂಡ ಚೇತರಿಕೆ ಆಗಿದೆ, ಒಳ್ಳೆ ಈಲ್ಡು ಕೂಡ ಡೆವಲಪ್ ಆಗಿದೆ. ಸೊ ಅವರೇ ಹೇಳಿದ್ದಾರೆ ಈಗ ಚೆನ್ನಾಗಾಗಿದೆ ರಮೇಶ್ ಲಾಸ್ಟ್ ಟೈಮ್ಗೆ ಈ ಟೈಮ್ಗೂ ಅಂತ. ನೀವು ನೋಡ್ತಾ ಇದ್ದೀರಾ. ಇವ್ರು ಕಂಟಿನ್ಯೂಸು ಒಂದು one or two three years ರೆಗ್ಯುಲರಾಗಿ ಬಳಕೆ ಮಾಡಿದ್ರೆ ಅದ್ದೂರಿ ಈಲ್ಡ್ ಬರ್ತದೆ. ನೋಡಿ, ಇದೆಲ್ಲ ಗೊನೆಗಳು ಸ್ಟೆಪ್ಪಾಗಿ ಒಂದು ಎರಡು ಮೂರು ನಾಲ್ಕು ಗೊನೆಗಳಿದೆ. ನೋಡ್ತಾ ಇದ್ದೀರಾ ಗೊನೆಗಳು, ಕಾಯಿ. ಸೊ ಲಾಸ್ಟ್ ಟೈಮ್ ಈ ಥರ ಇರಲಿಲ್ಲ ತೋಟ, ಈಗ ಚೇತರಿಕೆ ಆಗಿದೆ ತೋಟ. ನೋಡಿ ರೈತರೇ, ಎಲ್ಲ ಅಡಿಕೆ ಬೆಳೆಗಾರರಿಗೆ ಮಣ್ಣಿಗೆ ನಾವು ಎಷ್ಟು ಶ್ರೀಮಂತ ಮಾಡ್ತೀವಿ, ಎಷ್ಟು ಬ್ಯಾಲೆನ್ಸ್ ನ್ಯೂಟ್ರಿಷನ್ ಕೊಡ್ತೀವಿ, ಎಲ್ಲ ಪೋಷಕಾಂಶಗಳು ಸರಿ ರೀತಿ ಕೊಡ್ತೀವಿ, ಅಷ್ಟು ಹೆಲ್ತಿ ಆಗುತ್ತೆ. ಈಗ ಸಣ್ಣ ಚೆಲ್ಲಿದ್ದಾರೆ, ಗೊಬ್ಬರನ ಹಾಕಿದ್ದಾರೆ. ನೋಡಿ ಗೊನೆ ನೋಡ್ಬೋದು, ಈಗ ಗೊನೆ ಪಿಕಪ್ ಆಗಿದೆ ಎಲ್ಲ. ಸೊ ಅವರೇ ಪಾಸಿಟಿವ್ ರೆಸ್ಪಾನ್ಸ್ ಮಾಡಿದ್ದಾರೆ. ಈಗ ಲಾಸ್ಟ್ ಟೈಮ್ಗೂ ಈ ಟೈಮ್ಗೂ ತುಂಬ ಚೆನ್ನಾಗಿದೆ ರಮೇಶ್ ಅಡಿಕೆ ಗಿಡ ಅಂತ. ಹಾಗಾಗಿ ಯೂಸ್ ಮಾಡಿ. ನಮ್ಮದು ಭೂಮಿ ಪೋರು ನಿಯರ್ಲಿ ಫೋರ್ ಮಂತ್ ಕೆಲಸ ಮಾಡುತ್ತೆ. ನೋಡ್ತಾ ಇದ್ದಾರೆ ಗೊನೆ ತುಂಬ ಹೆಲ್ತಿಯಾಗಿದೆ. ಇನ್ನೊಂದು ಟೂ ಇಯರ್ಸು ಇನ್ನೂ ಅದ್ಭುತ ತೋಟ ರೆಡಿ ಮಾಡ್ತೀವಿ ಇದನ್ನು. ಪೋಷಕಾಂಶ ಕೊಟ್ಟು ಈಗ ಎರಡು ಕಡೆ ಕೊಟ್ಟಿದ್ದರು, ಈಗ ಆಪೋಸಿಟ್ ಯಾವ ಕಡೆ ಕೊಟ್ಟಿಲ್ಲ ಆ ಕಡೆ ಇನ್ನೆರಡು ಕಡೆ ಕೊಡ್ತೀವಿ. ಈಗ ನೋಡ್ತಾ ಇದ್ದಾರೆ ವಿಡಿಯೋದಲ್ಲಿ ನೀವು ನೋಡಿ ಗೊನೆ ಯಾವ ಥರ ಇದೆ ಅಂತ. ಓಕೆ, ಗೊನೆ ಬಂದಿದೆ. ಸೂರ್ಯನ ಕಿರಣ ಆಪೋಸಿಟ್ ಇದೆ, ಕಾಣ್ತಾ ಇಲ್ಲ. ನೋಡ್ತಾ ಇರ್ಬೋದು ಕಾಯಿ ಸೈಜ್ ಇದೆ ಈಗ ಅಡಿಕೆಕಾಯಿ ಸೈಜ್ ಇದೆ. ಎಲ್ಲ ಉದುರಿದೆ ಆಲ್ರೆಡಿ ಹಣ್ಣಾಗಿ. ಈ ಸೈಜ್ ಇದೆ ಕಾಯಿ ಅಡಿಕೆ. ಸೊ ಒಳ್ಳೇದಾಗಲಿ. Green planet ಟೆಕ್ನಾಲಜಿ ಪ್ರಾಡಕ್ಟ್ ಬಳಕೆ ಮಾಡಿ, ಮಣ್ಣನ್ನು ರೆಡಿ ಮಾಡಿ. ಮಣ್ಣು ಎಷ್ಟು ರೆಡಿ ಆಗುತ್ತೆ, ಗಿಡ ಎಷ್ಟು ಹೆಲ್ತಿ ಆಗುತ್ತೆ, ಅಷ್ಟು ನಮಗೆ ಈಲ್ಡ್ ಬರ್ತದೆ. ಬ್ಯಾಲೆನ್ಸ್ ನ್ಯೂಟ್ರಿಷನ್ ಕೊಟ್ಟಾಗ. ಇವ್ರಿಗೆ ಇನ್ನೂರೈವತ್ತು ಗ್ರಾಮು ಪ್ರೋಮೋ, ಇನ್ನೂರೈವತ್ತು ಗ್ರಾಮ್ ಭೂಮಿ ಪವರು, ಸಾರಿ ಪೊಟಾಸು, ಒಂದು ಎಪ್ಪತ್ತೈದು ನೂರು ಗ್ರಾಮ್ ಭೂಮಿ ಪವರು ಕಾಂಬಿನೇಷನ್ ಕೊಟ್ಟಿದ್ದ. ನೋಡಿ ಗೊನೆಗಳೆಲ್ಲ ತುಂಬ ಹೆಲ್ತಿಯಾಗಿದೆ, ನೋಡ್ತಾ ಇದ್ದೀರಾ. ಹಾಗಾಗಿ ಇವರು ತೋಟ ನೋಡಿ ಇನ್ನೂ ಎರಡು ಮೂರು ಜನ ಕೇಳಿದ್ದಾರೆ ಬೇಕು ಗೊಬ್ಬರ ಅಂತ ಬ ಅಡಿಕೆ ತೋಟಕ್ಕೆ. ನೋಡಿ ಇಲ್ಲಿ ನೋಡ್ತಾ ಇರ್ಬೋದು ಗೊನೆಗಳು. ಇದೆಲ್ಲ ಲಾಸ್ಟ್ ಟೈಮೆಲ್ಲ ಇರಲಿಲ್ಲ, ಈಗ ಪಿಕಪ್ ಆಗಿದೆ, ಈಗ ಹೆಲ್ತಿಯಾಗಿ. ಇದೆಲ್ಲ ಮಣ್ಣು ನೀರು ಹೊಡೆದಿದ್ದಾರೆ, ಎಲ್ಲ ಸೆಣಬೆಲ್ಲ ಚೆಲ್ಲಿದ್ದಾರೆ ತೋಟಕ್ಕೆ. ಹ್ಞೂ ನೋಡಿ, ಈ ಗಿಡ ನೋಡ್ತಾ ಇರ್ಬೋದು ನೀವು. ಲಾಸ್ಟ್ ಟೈಮ್ ಈ ಥರ ಗೊನೆ ಇರಲಿಲ್ಲ, ಇದು ಗೊನೆ ಆಗಿದೆ. ಎಲ್ಲ ಕೊಟ್ಟಾಗಿ ಬಂದಿದೆ. ನೀರು ಹೊಡೆದಿದ್ದಾರೆ ಇವತ್ತು. ನೋಡಿ, ಇದು ನೋಡಿ ಗೊನೆ ಎಷ್ಟು ಚೆನ್ನಾಗಿದೆ, ಹೆಲ್ತಿಯಾಗಿದೆ ನೋಡಿ. ನೋಡಿ ತೋಟ. ಹ್ಞೂ ನೋಡಿ ಗೊನೆ ನೋಡಿ, ಇದು ಕೂಡ ಸ್ಟೆಪ್ ಬೈ ಸ್ಟೆಪ್ ಗೊನೆ ಆಗಿದೆ. ನೋಡ್ತಾ ಇದ್ದೀರಾ ರೈತರೆ ತೋಟ. ಸೊ ಮಾಡಿ, ಸೊ ಈ ನಂಬರ್ ಕರೆ ಮಾಡಿ, nine one four eight five triple six one nine. ಮಣ್ಣು ಎಷ್ಟು ತಾಕತ್ತಾಗುತ್ತೆ ಅಷ್ಟು ನಮಗೆ ಈಲ್ಡ್ ಬರ್ತದೆ. ನೀವು ತೋಟ ನೋಡ್ತಾ ಇದ್ದೀರಾ ಪಿಕಪ್ ಆಗಿರೋದು. ಇಷ್ಟು ಆರೋಗ್ಯಕರ ತೋಟ ಇರಲಿಲ್ಲ. ನೆಕ್ಸ್ಟ್ ಅವ್ರ ಹತ್ರನೇ ಮಾತಾಡ್ಸ್ತೀನಿ, ತೋಟದ ಓನರ್ ಹತ್ರ. ನೋಡಿ, ಇಲ್ಲೂ ಕೂಡ ಗೊನೆಗಳೆಲ್ಲ ಪಿಕಪ್ ಆಗಿದೆ ಈಗ. ನೋಡಿ, ಎರಡು ಆ ಗೊನೆ ನೋಡಿ ಎಷ್ಟು ಚೆನ್ನಾಗಿದೆ ಇದು. ನೋಡಿ, ಇವೆಲ್ಲ ಲಾಸ್ಟ್ ಟೈಮ್ ಇಲ್ಲಿ ಇರಲಿಲ್ಲ, ಈಗ ಪಿಕಪ್ ಆಗಿದೆ ಈಗ. So all the best, welcome to save the mother earth. ಮಣ್ಣಿನ ಆರೋಗ್ಯವೇ ಬೆಳೆ ಆರೋಗ್ಯ, ಬೆಳೆ ಆರೋಗ್ಯವೇ ರೈತನ ಆರೋಗ್ಯ. ಸೊ ಧನ್ಯವಾದಗಳು. ಬಳಕೆ ಮಾಡಿ Green planet ಟೆಕ್ನಾಲಜಿ ಉತ್ಪನ್ನಗಳು. ಇಲ್ಲಿ ಕ್ವಾಲಿಟಿ ಇದೆ, ರಿಸಲ್ಟ್ ಇದೆ. ದುಡ್ಡು ಕೊಡ್ತಕ್ಕಂತೆ ಅತ್ಯುತ್ತಮವಾಗಿ ರೈತರಿಗೆ ರಿಸಲ್ಟ್ ಸಿಗುತ್ತೆ. ಹಾಗಾಗಿ ಆಲ್ the best. ಅಡಿಕೆ ತೋಟಕ್ಕೆ ಯಾರೆಲ್ಲ ಬಳಕೆ ಮಾಡಬೇಕು ಅಂತಂದರೆ ಕರೆ ಮಾಡಿ. ಧನ್ಯವಾದಗಳು. Thank you.